ಆಧ್ಯಾತ್ಮಿಕ ಚಿಂತನೆ. ಶೀರ್ಷಿಕೆ: ಹೃದಯದ ದೀಪ ಹಚ್ಚಿದ ಮರಳುಗಾಡಿನ ಹಂಸ. ಕಥೆ: ಒಂದಿನದಂದು ಮರಳುಗಾಡಿನಲ್ಲಿ ಒಂದು ಹಂಸ ತನ್ನ ಹಾರಾಟದಲ್ಲಿ ದಾರಿ ತಪ್ಪಿ ತೀವ್ರ ಬಿಸಿಲು, ಉಸಿರಾಟಕ್ಕೂ ಗಟ್ಟಿಯಾದ ತಾಪದಲ್ಲಿ ಬೀಳುತ್ತದೆ. ನೀರು ಇಲ್ಲ, ಮರಗಳ ನೆರಳು ಇಲ್ಲ. ಹಂಸಿಗೆ ಒಮ್ಮೆ ಎದೆಗಟ್ಟಿದ ಭಯ ಬಂತು, ಇಲ್ಲಿ ನಾನು ಉಳಿಯುವುದೇ ಕಷ್ಟ. ಆದರೆ ಅದು ತನ್ನೆಲ್ಲ ಶಕ್ತಿ ಒಟ್ಟು ಮಾಡಿಕೊಂಡು ತನ್ನ ಒಳಗಿರುವ ಆಂತರಿಕ ಶಕ್ತಿಯನ್ನು ನೆನೆಯಿತು. ಅದು ಮೌಲ್ಯಪೂರ್ಣವಾದ ಶ್ರದ್ಧೆ ಮತ್ತು ಶ್ರೇಯಸ್ಸಿನ ಗುರಿಯನ್ನು ನೆನೆಯಿತು. ಅದು ಎಚ್ಚರಗೊಂಡಿತು, ನನಗೆ ದಾರಿ ಗೊತ್ತಿಲ್ಲದಿದ್ದರೂ ನನ್ನ ಗುರಿ ಗೊತ್ತಿದೆ, ನಾನು ಬೆಳಕಿನ ಕಡೆ ಹೆಜ್ಜೆ ಇಡಬೇಕು. ಆ ಕ್ಷಣದಲ್ಲಿ ಅದು ತನ್ನ ಹೃದಯದ ದೀಪ ಹಚ್ಚಿತು. ಧೈರ್ಯ, ಶ್ರದ್ಧೆ ಮತ್ತು ಪ್ರೀತಿಯ ಬೆಳಕು ಆದ ದಾರಿ ತೋರಿಸಿತು. ಸುತ್ತಲಿರುವ ಮರಳು ಮಳೆಯ ಹನಿಯಾಗಿ ಬದಲಾಗಿದಂತೆ ತೋರಿತು. ಕೆಲವು ಕಾಲದಲ್ಲಿ ಅದು ಬೆಟ್ಟದ ಪಾರಾಗಿತ್ತು. ಅಲ್ಲಿ ನೀರು, ಹಸಿರು ಮತ್ತೆ ಹಂಸ ಸಮುದಾಯ ಎಲ್ಲವೂ ಸಿಕ್ಕಿತು. ಮೌಲ್ಯ ಪಾಠ: ಬಾಹ್ಯ ಜೀವನ ಗಾದಿಯಂತೆ ಮರಳಾಗಿರಬಹುದು, ಆದರೆ ನಮ್ಮ ಒಳಗಿರುವ ದಿವ್ಯ ದೀಪ ಹಚ್ಚಿದರೆ ಕಷ್ಟವೇ ದಾರಿಯಾಗುತ್ತದೆ.